ಒಂದು ಹೊರಗಿನ ಸೌಂದರ್ಯ, ಒಂದು ಒಳಗಿನ ಸೌಂದರ್ಯ. ಈ ಹೊರಗಿನ ಸೌಂದರ್ಯ ಅಂದ್ರೆ ಯಾವುದು ಗೊತ್ತಾ? ತಲೆ ತುಂಬ ಕೂದಲು, ಬಾಯಿ ತುಂಬ ಮುತ್ತಿನ ಹಲ್ಲುಗಳು, ಒಳೆ ಒಳೆವ ಚರ್ಮ, ಹೊಳಪಾದ ಕಣ್ಗಳು, ಚುರುಕಾದ ಕಿವಿ, ಒಳ್ಳೆ ಬಣ್ಣ, ಇವೆಲ್ಲ ಹೊರಗಿನ ಸೌಂದರ್ಯ. ಒಳಗಿನ ಸೌಂದರ್ಯ ಅಂತದೆ ಅದು ಮನುಷ್ಯತ್ವ, ಮಾನವೀಯತೆ, ಕರುಣೆ, ಧರ್ಮಗುಣ ಅಂತ ಕರೀತಾರೆ. ಆದರೆ ಇವೆರಡರಲ್ಲಿ ವ್ಯತ್ಯಾಸ ಏನು ಗೊತ್ತಾ? ಈ ಹೊರಗಿನ ಸೌಂದರ್ಯ ಅದಲ್ಲ, ಅದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರ್ತದೆ, ಅದು ಜಾಸ್ತಿ ಆಗೋದಿಲ್ಲ. ಈ ಒಳಗಿನ ಸೌಂದರ್ಯ ಇದೆಯಲ್ಲ, ಅದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಬೆಳೀತಾ ಬರ್ತದೆ. ನಮ್ಮ ಪ್ರಯತ್ನ ಏನು ಗೊತ್ತಾ? ಹೊರಗಿನ ಸೌಂದರ್ಯ ಕಾಪಾಡ್ಕೋ ಪ್ರಯತ್ನ. ಬಹಳ ಒದ್ದಾಡ್ತೀವ್ರಿ, ಬಹಳ ಒದ್ದಾಡ್ತೀವಿ. ತಲೆ ಕೂದಲು ಉದುರುತ್ತದೆ ಅಂತ ಹಾಸ್ಪಿಟ್ಲಿಗೆ ಹೋದ ಡಾಕ್ಟ್ರ್ ಹತ್ರ. ಅವರಂದ್ರು, ಟೆನ್ಷನ್ ಮಾಡ್ಕೊಂಡ್ರೆ ಕೂದಲು ಉದುರು ಬಿಡ್ತದೆ ಕಣೋ, ಟೆನ್ಷನ್ ಮಾಡ್ಕೋಬೇಡ ಅಂದ್ರು. ಟೆನ್ಷನ್ ಯಾಕೆ ಅಂತ ಕೇಳಿದ್ರೆ ಕೂದಲು ಉದುರು ಹೋಯ್ತದೆ ಅಂತಲೇ ಟೆನ್ಷನ್ ಅಂತ ಇವ್ರಿಗೆ. ಈ ಹುಚ್ಚು ಬಿಡದೆ ಮದುವೆ ಆಗಂಗಿಲ್ಲ, ಮದುವೆ ಆಗದೆ ಹುಚ್ಚು ಬಿಡಂಗಿಲ್ಲ ಅಂತ. ಟೆನ್ಷನ್ನು ಕೂದಲು ಉದುರೋಯ್ತದೆ ಅಂತ ಅವ್ರಂದ್ರೆ, ನನ್ಗೆ ಉದುರೋಯ್ತದೆ ಅಂತಲೇ ಟೆನ್ಷನ್ನು ಅಂತ ಇವನು ಅಂತಾನೆ. ಹೆಂಗೆ ಸರಿ ಮಾಡೋದು ಇದನ್ನ? ಅದಕ್ಕೆ ಒತ್ತಡ ನಿವಾರಣೆ ಅಂತ. ಒತ್ತಡ ನಿವಾರಣೆ. ನೀವು ಯಾವುದೇ ದೊಡ್ಡ ಆಸ್ಪತ್ರೆಗೆ ಹೋದರೂ ಬೆಳಗಿನ ಸಂಜೆ ತನಕ ಸ್ಕ್ಯಾನಿಂಗ್ ಮಾಡಿ, ಸಾಯಂಕಾಲ ಒಂದು ದೊಡ್ಡ ಬ್ಯಾಗಲ್ಲಿ ಮಾತ್ರೆ ಎಲ್ಲ ಕೊಟ್ಟು, ಕೊನೆಯಲ್ಲಿ ಡಾಕ್ಟ್ರ್ ಹೇಳ್ತಾರೆ, ಹಾಂ ತಗೊಂಡೋಗ್ರಿ, ಟೈಮ್ ಟೈಮ್ ಮಾತ್ರೆ ನುಂಗ್ರಿ, ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತಾರೆ. ಏನು ಸರ್ ಬೆಳಗಿಂದ ಈ ಕತೆ ಎಲ್ಲ ಮಾಡಿಬಿಟ್ಟು ಇಷ್ಟೊಂದು ಮಾತ್ರೆ ಟಾನಿಕ್ ಎಲ್ಲ ಕೊಟ್ಬಿಟ್ಟು ಟೆನ್ಷನ್ ಮಾಡ್ಕೋಬೇಡಿ ಅಂದರೆ ಹೆಂಗ್ರಿ ಅಂದರೆ ಅದು ಹಂಗೆ ಅಂತಾರೆ. ಆಯ್ತು ಪರವಾಗಿಲ್ಲ ಬಿಡಿ ಸರ್, ಒಂದು ಕೆಲಸ ಮಾಡಿ, ಟೆನ್ಷನ್ ಕಡಿಮೆ ಆಗೋಕೆ ಒಂದು ಮಾತ್ರೆ ಕೊಡಿ ಅಂದರೆ ಅದಕ್ಕೆ ಮಾತ್ರೆ ಇಲ್ಲ, ನೀವು ಮಾಡ್ಕೊಂಬೇಡ ಹೋಗು ಅಂತಾರೆ. ಎಲ್ಲಿ ಮಾಡ್ಕೊಳ್ದೆ ಇರೋದು? ಧ್ಯಾನ, ಮನನ, ಕೀರ್ತನ, ಹರಿಕತೆ, ಭಜನೆ, ಇವೆಲ್ಲ ಸ್ವಲ್ಪ ಒತ್ತಡ ನಿವಾರಣೆ. ಮನೇಲಿ ಪೂಜಾಗೃಹ ಇದೆ ಅಮ್ಮ, ನೀವೆಲ್ಲ ಬೆಳಗಿಂದ ದುಡಿತೀರಿ, ತುಂಬ ಕಷ್ಟಪಡ್ತೀರಿ, ಸ್ನಾನ ಎಲ್ಲ ಮಾಡಿ ಮಡಿಬಟ್ಟೆ ಉಟ್ಟು ಆ ಪೂಜಾಗೃಹದಲ್ಲಿ ಕುಳಿತಾಗ ಮಾತ್ರ ಸ್ವಲ್ಪ ಮನಸ್ಸು ಸ್ಥಿಮಿತಕ್ಕೆ ಬರುತ್ತೆ. ಆ ದೇವ್ರ ಫೋಟೋಗಳನ್ನೆಲ್ಲ ನೋಡ್ತೀರಿ, ನಿಮ್ಮನೆ ಫೋಟೋನೇ ಅವು, ನೀವು ತಂದಿರೋದೇ ಅದು. ಅದರೊಳಗೆ ಜೀವಂತಿಕೆ ಕಾಣ್ತಿರು ನೀವೇ, ಕಾಸು ಕೊಟ್ಟ ತಂದಿದ್ದೀರಿ ಫೋಟೋ, ಅದರೊಳಗೆ ಜೀವಂತಿಕೆ ಕಾಣ್ತಿರು ಕೂಡ ನೀವೇ ಆಗ್ತೀರಿ. ಆದ್ರಿಂದ ಹೊರಗಿನ ಸೌಂದರ್ಯದ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಳೋದು ಕಮ್ಮಿ ಮಾಡ್ಕೊಳ್ಳುವ, ಒಳಗಿನ ಸೌಂದರ್ಯದ ಬಗ್ಗೆ ಆಲೋಚನೆ ಮಾಡು. ನೋಡಿ, ಹಸಿದಾದೊಡೆ ಉಂಬುವ ಚಿಂತೆ, ಉಣಲಾದೊಡೆ ಉಡುವ ಚಿಂತೆ, ಉಡಲಾದೊಡೆಗಿಡುವ ಚಿಂತೆ, ಇಡಲಾದೊಡೆ ಮಡದಿ ಚಿಂತೆ.
ಮಡದಿಯಾದೊಡೆ ಮಕ್ಕಳ ಚಿಂತೆ, ಮಕ್ಕಳಾದೊಡೆ ಬದುಕಿನ ಚಿಂತೆ, ಮಕ್ಕಳು ಬದುಕಿದೊಡೆ ಕೆಡುವ ಚಿಂತೆ, ಇಂತಿಪ್ಪ ಹಲವು ಚಿಂತೆಯಲ್ಲಿರುವರ ಕಂಡೆ, ನಮ್ಮ ಶಿವ ಚಿಂತನೆಯಲ್ಲಿರುವರೊಬ್ಬರ ಕಾಣೆನೆಂದಾತ ಅಂಬಿಗರ ಚೌಡಯ್ಯ ನಿಜ ಶರಣ. ಹೊಟ್ಟೆ ಹಸಿವಾದಾಗ ಊಟ ಸಿಕ್ಕಿದ್ರೆ ಸಾಕು ಅಂತ. ಊಟ ಸಿಕ್ತಾ, ಏ ಊಟ ಆದ್ರೆ ಆಯ್ತಾ, ಒಳ್ಳೆ ಬಟ್ಟೆ ಬೇಡವಾ ಅಂತ ಬಟ್ಟೆ ಚಿಂತೆ. ಊಟ ಆದ್ಮೇಲೆ ಬಟ್ಟೆ ಚಿಂತೆ. ಊಟ ಬಟ್ಟೆ ಆದ್ಮೇಲೆ ನಾಳೆ ಸ್ವಲ್ಪ ಇಡುವ ಅಂತ ಇಡೋ ಚಿಂತೆ. ಊಟ ಬಟ್ಟೆ ಹಣ ಎಲ್ಲ ಒಟ್ಟಿಗೆ ಆದ್ಮೇಲೆ ಇನ್ನೇನು ಮದುವೆ ಗಿದುವೆ ಮಾಡ್ಕೊಳ್ಳುವ ಅಂತ ಚಿಂತೆ. ಮದುವೆ ಆದ್ಮೇಲೆ ಮಕ್ಕಳಾಗಿಲ್ವಲ್ಲ ಅಂತ ಚಿಂತೆ. ಮಕ್ಕಳಾದ್ಮೇಲೆ ಮಕ್ಕಳು ಬದುಕ್ತಿಲ್ವಲ್ಲ ಅಂತ ಚಿಂತೆ. ಆಯ್ತಪ್ಪ, ನಿನ್ನ ಮಕ್ಳು ಚೆನ್ನಾಗಿ ಬದುಕ್ತಿದ್ದಲ್ಲ ಸುಮ್ಮನಿರು ಅಂದ್ರೆ ಇವಾಗ ಚೆನ್ನಾಗವ್ರೆ ಯಾವ ಥರ ಕೆಟ್ಟೋಗ್ಬಿಡ್ತಾರೋ ಅಂತ ಭಯ ನೋಡ್ರಿ. ಅದಕ್ಕೆ ಇಲ್ಲೆಲ್ಲ ಚಿಂತೆಗಳು, ಈ ಚಿಂತೆಗಳ ನಡುವೆ, ಇಷ್ಟೆಲ್ಲ ಚಿಂತೆಗಳ ನಡುವೆ ಈಗ ಹೊಸ್ತೊಂದು ಚಿಂತೆ ಬಂದದೆ. ಯಾವುದು ಅಂದರೆ ಸಣ್ಣ ಕಿರುಗೆಲ್ಲ ದಪ್ಪ ಆಗೋ ಚಿಂತೆ, ದಪ್ಪ ಕಿರುಗೆಲ್ಲ ಸಣ್ಣ ಆಗೋ ಚಿಂತೆ. ಈ ಚಿಂತೆ ಸ್ವಲ್ಪ ಜಾಸ್ತಿ. ಹೆಂಗೆ ಸಣ್ಣ ಹೆಂಗೆ ಸ್ಲಿಮ್ ಆದ್ರಿ ಅಂತ ಶುರು ಆಗ್ಬಿಟ್ಟವ್ರೆಲ್ರು. ಹೆಂಗೆ ಸ್ಲಿಮ್ ಆದ್ರಿ, ಹೆಂಗೆ ದಪ್ಪ ಆದ್ರಿ ಅಂತ. ದೇಹದ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಳೋದು ಕಡಿಮೆ ಮಾಡ್ಕೊಳ್ಳುವ, ಆರೋಗ್ಯ ನೋಡ್ಕೊಳ್ಬೇಕಾದ್ ನಮ್ಮ ಜವಾಬ್ದಾರಿ ನೋಡ್ಕೊಳ್ಳುವ. ಮೂರೊತ್ತು ಅದೇ ಕೆಲಸ ಆದ್ರೆ ಆಗೋದಿಲ್ಲ, ಪ್ರತಿನಿತ್ಯನೂ ಅದೇ ಕೆಲಸ ಆದ್ರೆ ಆಗೋದಿಲ್ಲ. ಅದ್ರ ಜೊತೆಗೆ ಮನಸ್ಥಿತಿಯೂ ಚೆನ್ನಾಗಿದ್ರೆ, ಮನೋಸ್ಥೈರ್ಯ ಚೆನ್ನಾಗಿದ್ರೆ, ಆತ್ಮಬಲ ಚೆನ್ನಾಗಿದ್ರೆ ಆನಂದವಾಗಿರ್ತೀವಿ. ಅದಕ್ಕೆ ಆ ಚಿನ್ಮಯ ರೂಪನಾದಂಥ ಶಿವ ಶಂಕರ ಅವನ ಕರುಣೆಯನ್ನು ಬೇಡ್ತಾ, ಈ ದೇಹದಿಂದ ದೂರನಾದ ಏಕೆ ಆತ್ಮನೇ. ಹುಡಿ, ದೇಹ ಮತ್ತು ಆತ್ಮದ ಸಂಬಂಧ ಪ್ರಾರಂಭವಾದಾಗ ಜನನ, ದೇಹದ ಆತ್ಮದ ಸಂಬಂಧ ಮುಗಿದು ಹೋದಾಗ ಮರಣ. ಏ ಶಂಕರ.